ಉಗ್ರ ಹೋರಾಟದತ್ತ ನಾವು ಕೈಗೊಳ್ಳೋದಿಲ್ಲ.
ಧಾರವಾಡದ ಕಲಾಭವನದಿಂದ ಡಿಸಿ ಕಚೇರಿಯವರೆಗೆ ಬೃಹತ್ ಮೌನ ಮೆರವಣಿಗೆ.
ಮುಂದೆ ಇಂತಹ ಹೋರಾಟ.
ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಯೂಟ್ಯೂಬ್ ಚಾನೆಲ್ನಲ್ಲಿ ಅವಹೇಳನಕಾರಿ ವಿಷಯವನ್ನ ಬಿಂಬಿಸಿದ ಹಿನ್ನೆಲೆ ಧಾರವಾಡದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿದೆ.
ದಯಮಾಡಿ ನೋಡಿಲ್ಲ ಭೇಟಿ ಆಗ್ತೀವಿ ಅಂತೇಳಿ ಇವತ್ತು ನಾ ಹೇಳೋದಕ್ಕೆ ನಾ ಇಷ್ಟಪಡ್ತೀನಿ.
ರಾಜಣ್ಣ ಕೊರವಿ ಸೇರಿದಂತೆ ಹಲವು ಪ್ರಭಾವಿ ಮುಖಂಡರ ನೇತೃತ್ವದಲ್ಲಿ ಧಾರವಾಡ ಕಲಾಭವನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಮೌನ ಮೆರವಣಿಗೆ ನಡೆಸಲಾಯಿತು.
ಎಲ್ಲರೂ
ಧರ್ಮಸ್ಥಳ ಹಾಗೂ ಹೆಗ್ಗಡೆ ಅವರ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಬ್ಯಾನರ್, ಫಲಕ ಹಾಗೂ ಕಪ್ಪು ಪಟ್ಟಿಗಳನ್ನು ಧರಿಸಿ ಪ್ರತಿಭಟನಾಕಾರರು ಯಾವುದೇ ಘೋಷಣೆಗಳಿಲ್ಲದೆ ಮೌನವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ತಮ್ಮ ಮನವಿ ಸಲ್ಲಿಸಿದರು.
ಮೂಲತಃ ಧಾರವಾಡ ಜಿಲ್ಲೆದವರು, ಹುಬ್ಬಳ್ಳಿ ಧಾರವಾಡದಲ್ಲಿ ನೆಲೆಸಿ ಈಗ ನಮ್ಮ ಸಮಾಜದ ಪರವಾಗಿ ವೀರೇಂದ್ರ ಹೆಗ್ಗಡೆ ಅವರು ಐದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಉತ್ತರ. ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಹೆಸರಿಗೆ ಕಳಂಕ ತರಬೇಕೆಂದು ಶತಾಯ ಗತಾಯ.
ರಾಜ್ಯ ಮತ್ತು ವಿಶ್ವದಾದ್ಯಂತ ಮಂಜುನಾಥ ಸ್ವಾಮಿ, ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿ ಭಕ್ತರು ಸಾಕಷ್ಟು ಕೋಟಿಗಟ್ಟಲೆ ಜನ ಇದ್ದಾರೆ. ಆದ್ರೆ ಈ ಪರಿಸ್ಥಿತಿಯಲ್ಲಿ ಇವತ್ತು ಸನಾತನ ಧರ್ಮವನ್ನ ನಂಬಿಕೊಂಡು ಹಿಂದೂ ಧರ್ಮವನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು ಮಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಇವತ್ತಿನ ದಿವಸ ಕಳಂಕ ತರುವ ರೀತಿಯಲ್ಲಿ ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ಬೇರೆ ಬೇರೆ ಮಸೂದೆಯಿಂದ ಕೆಲಸವನ್ನ ಮಾಡ್ತಾ ಇದ್ದಾವೆ. ಐದು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಒತ್ತಡವನ್ನ ತಂದು ಇವತ್ತು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದ್ದಾಗೆ ಈಗ ನಾವು ಮೌನ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಇನ್ನೂ ಇದೇ ರೀತಿ ಮುಂದುವರೆದಲ್ಲಿ ಉಗ್ರವಾದ ಹೋರಾಟವನ್ನ ಮಾಡಲು ನಾವು ಹಿಂಜರಿಯೋದಿಲ್ಲ. ಯಾಕಂದ್ರೆ ಭಕ್ತರಿಂದ ಇವತ್ತಿನ ದಿವಸ ಬೀದಿಗೆ ಇದ್ದೇವೆ. ಇಲ್ಲಿ ಜಾತ್ಯತೀತ ಪಕ್ಷಾತೀತವಾಗಿ ಎಲ್ಲ ಜನಾಂಗದವರು, ಎಲ್ಲ ಸಮಾಜದವರು, ಎಲ್ಲ ಪಕ್ಷದವರು ಕೂಡ ಧರ್ಮಸ್ಥಳಕ್ಕೆ ನಡ್ಕೊಳ್ಳುವಂತ ರೀತಿ ಮತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರಲ್ಲಿ ಅಪಾರವಾದ ನಂಬಿಕೆ ತಮ್ಗೆಲ್ಲ ಗೊತ್ತಿದ್ದಾಗೆ ಎಲ್ಲೇ ಏನಾದ್ರೂ ಸಿಗ್ಲಿಲ್ಲ, ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಧರ್ಮಸ್ಥಳಕ್ಕೆ ಹೋಗೋಣ, ಆನೆ ಮಾಡೋಣ ಅಂತ ಹೇಳಿ ತಮ್ಗೆಲ್ಲ ಗೊತ್ತಿದ್ದಂತ ವಿಷಯ. ರಾಜಕೀಯ ದುನಿಯಾದಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಧರ್ಮಸ್ಥಳಕ್ಕೆ ಆಗಮಿಸೋರು. ಆ ಒಂದು ಮಾತನ್ನ ಉಳಿಸ್ಕೊಳ್ಬೇಕು, ಅದಕ್ಕೆ ಘಾಸಿ ಆಗ್ಬಾರ್ದು. ವೀರೇಂದ್ರ ಹೆಗ್ಗಡೆಜಿಯವರ ಮನಸ್ಸಿಗೆ ಘಾಸಿ ಆಗ್ಬಾರ್ದು. ಧರ್ಮಸ್ಥಳದಲ್ಲಿ ಇಟ್ಟಂತ ನಂಬಿಕೆ ಭಕ್ತರಿಗೆ ಚ್ಯುತಿ ಬರದಂತೆ ನಡ್ಕೊಳ್ಬೇಕಂತ ಹೇಳಿ ನಾವ್ ಹೇಳ್ತೀವಿ.
ಎಸ್ I T ತನಿಖೆಯಿಂದ ಸತ್ಯಾಂಶ ಏನು ಹೊರ ಬರ್ಬೇಕಂತೀರ ಏನಂತ?
ಎಸ್ ಐ ಟಿ ಮಾಡಿದ್ದಕ್ಕೆ ನಮ್ಗೆ ಸ್ವಾಗತ ಇದೆ. ಅದರ ಮುಖಾಂತರ ನಿಜವಾದ ಸಂಖ್ಯೆ ಹೊರಗೆ ಬರಲಿ ಅಂತೇಳಿ ಎಲ್ಲ ಭಕ್ತರು ಆಸೆಯನ್ನು ಪಡ್ತಾ ಇದ್ದಾರೆ.
ಸಾಕ್ಷಿ ಐತದ, ಸಾಕ್ಷಿ ಇದ್ರ ಅವ್ರು ಯಾಕೆ?
ಅವರು ಅದನ್ನ.